ಈ ವೇದಿಕೆಯಲ್ಲಿ ಇಂತಹ ಮಹನೀಯರು, ಸಂತರ ಜೊತೆ ವೇದಿಕೆ ಹಂಚ್ಕೊಳ್ಳೋದೇ ನಮ್ಮ ಭಾಗದ ಪುಣ್ಯ ಅಂತ ನಾವೆಲ್ಲ ಕೂಡ ಇವತ್ತು ಭಾವಿಸ್ಕೊಳ್ಳೇಬೇಕಾಗ್ತದೆ. ಅದರಲ್ಲಿ ಕೂಡ ಇವತ್ತು ಶ್ರೀ ನಿರ್ಮಲಾನಂದ ಸ್ವಾಮೀಜಿರವರು ಇವತ್ತು 12 ವರ್ಷಗಳಾಗಿದೆ ಇವತ್ತು ಪೀಠಾಧಿಪತಿಗಳಾಗಿ. ಶಂಕರಾಚಾರ್ಯರು 8ನೇ ಶತಮಾನದಲ್ಲಿ ಕೇವಲ ಜ್ಞಾನದಿಂದ ಮಾತ್ರ ಈ ದೇಶವನ್ನ, ನಮ್ಮ ಧರ್ಮವನ್ನ ನಾವು ರಕ್ಷಣೆ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಶಾಸ್ತ್ರದ ಜೊತೆ ಶಸ್ತ್ರಗಳನ್ನು ಕೂಡ ಅಭ್ಯಾಸ ಮಾಡುವಂತ ಅಗತ್ಯ ಇದೆ ಅಂತೇಳಿ.